ಹಾಯ್ ಎಲ್ಲರಿಗೆ ಕೂಡ. ಇವತ್ತು ಬಿಗ್ ಬಾಸ್ ಟಾಪಿಕ್ ಬಗ್ಗೆ ಮಾತಾಡುವಂತಾಯಿತು ನನಗೆ. ಯಾವಾಗಲೂ ನಾನು ಹೇಳ್ತಾ ಇದ್ದೆ, ನಾನು ಬಿಗ್ ಬಾಸ್ ನೋಡೋದು ರಕ್ಷಿತಾ ಶೆಟ್ಟಿಗೋಸ್ಕರ ಅಂತ, ನಾನು ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ ಅಂತ. ಆದರೆ ನಿನ್ನೆಯ ಒಂದು ಏನು ನಿನ್ನೆಯ ಬಿಗ್ ಬಾಸ್ ನೋಡಿ ತುಂಬ ಸ್ವಲ್ಪ ರಕ್ಷಿತಾ ಶೆಟ್ಟಿಯಲ್ಲಿ ಬೇಸರ ಆಗಿದೆ ನನಗೆ. ಯಾಕೆಂತ ಹೇಳಿದರೆ, ನಾಮಿನೇಷನಿಗೆ ಕೊಟ್ಟ ರೀಸನ್, ಕಾವ್ಯನಿಗೆ ಕೊಟ್ಟ ರೀಸನ್ ಎಲ್ಲೋ ನನಗೆ ಸ್ವಲ್ಪ ಕರೆಕ್ಟ್ ಇದೆ ಅಂತ ಅನಿಸಿದೆ. ಆದರೆ ಗಿಲ್ಲಿಯನ್ನು ಅವಳು ಟಾರ್ಗೆಟ್ ಮಾಡುವ ಬದಲು ಬೇರೆ ಅಲ್ಲಿ ತುಂಬ ವೀಕಾಗಿ ಇರುವವರು ತುಂಬ ಜನರಿದ್ದರು. ಅದರಲ್ಲಿ ಯಾರನ್ನಾದರೂ ಅವಳು ಎಲಿಮಿನೇಟ್ ಮಾಡಬೇಕಿತ್ತು. ಲಾಸ್ಟ್ ಒಂದು ವೀಕಲ್ಲಿ ಸುದೀಪ್ ಸರ್ ಕೂಡ ಹೇಳಿದ್ರಲ್ವ, ರಘುವನ್ನು ಎಲಿಮಿನೇಟ್ ಮಾಡಿದ್ದಕ್ಕೆ ಸ್ಟ್ರಾಂಗ್ ಇರೋವರನ್ನು ಯಾಕೆ ಸ್ಟ್ರಾಂಗ್ ಇರೋವರನ್ನು ಎಲಿಮಿನೇಟ್ ಮಾಡಿದ್ಲು. ಹಾಗೆ ಅವತ್ತು ಕೂಡ ಅವಳು ಕೊಟ್ಟ ರೀಸನ್ ಕರೆಕ್ಟ್ ಇಲ್ಲ ಆಯಿತು. ಹಾಗೆ ಮತ್ತು ಅವಳು ಫಸ್ಟಿಗೆ ನಾವು ನಮ್ಮ ಬುಡ ನೋಡಬೇಕಲ್ವ, ನಮ್ಮ ಬುಡ ನೋಡದೆ ನಾವು ಬೇರೆಯವರ ಬುಡ ಗಟ್ಟಿ ಮಾಡಲಿಕ್ಕೆ ನೋಡಬಾರ್ದು ಯಾವತ್ತು. ಇವಳೇನು ಮಾಡ್ತಾಳೆ, ಇವಳ ಚೂರಿ ಹಾಗೆ ಉಂಟು, ಅವಳ ಚೂರಿಯನ್ನು ಯೂಸ್ ಮಾಡದೆ ಅವಳು ಮಾಳುವಿನ ಚೂರಿ ತೆಗೆದು ಏನು ಫಸ್ಟಿಗೆ ಕಾವ್ಯನಿಗೆ ಕಾವ್ಯನಿಗೆ ಕುತ್ತುತ್ತಾಳೆ. ಅದರ ನಂತರ ಗಿಲ್ಲಿಗೆ ಕುತ್ತುವಾಗ ರಘು ಆಮೇಲೆ ರಜತ್ ಎಲ್ಲ ಹೇಳ್ತಾರೆ, ನಿನ್ನ ಚೂರಿ ತೆಗಿ, ನಿನ್ನ ಚೂರಿ ತೆಗಿ ಅಂತ ಹೇಳಿದರೆ ಅದನ್ನು ಕೇಳುವ ತಾಳ್ಮೆ ಕೂಡ ಇಲ್ಲ. ಮನುಷ್ಯರಿಗೆ ತಾಳ್ಮೆ ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ. ಒಬ್ಬರು ಒಳ್ಳೆಯದಕ್ಕೆ ಹೇಳ್ತಾರೆ ಅಂತ ಹೇಳುವಾಗ ಅದನ್ನು ಕೇಳುವ ಒಂದು ಮನಸ್ಥಿತಿ ನಮಗೆ ಇರಬೇಕು. ಅದು ಅವಳಲ್ಲಿ ಇಲ್ಲ ಅಂತ ಮಾತ್ರ ನನಗೆ ನಿನ್ನೆ ನಿನ್ನೆಯ ಒಂದು ಸಂಚಿಕೆಯಲ್ಲಿ ಹಾಗೆ ಅನಿಸಿತು. ಇನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಕೆಲವು ಸಲ ಬದಲಾಗ್ ಬದಲಾಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ರಕ್ಷಿತಾ ಶೆಟ್ಟಿ ಟಾಸ್ಕ್ ಬಂದರೆ ಕರೆಕ್ಟಾಗಿ ಆಟ ಆಡ್ತಾಳೆ, ಕುಕ್ಕಿಂಗ್ ಅಂತ ಹೇಳಿದರೆ ಕಿಚನ್ ವರ್ಕು ಕೂಡ ಕರೆಕ್ಟಾಗಿ ಮಾಡ್ತಾಳೆ, ಅದೆಲ್ಲ ಓಕೆ. ಆದರೆ ಒಬ್ಬರನ್ನು ನಾಮಿನೇಟ್ ಮಾಡುವಾಗ ರೀಸನ್ ಯಾಕೋ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತ ಕೆಲವು ಸಲ ಅನಿಸ್ತದೆ ನನಗೆ. ಲಾಸ್ಟ್ ಎಲಿಮ್ ನಾಮಿನೇಟ್ ಮಾಡುವಾಗ ಅವಳು ಜಾಹ್ನವಿಗೆ ಆ ರೀತಿ ಹೇಳಿದರು ಅಂತ ಗಿಲ್ಲಿಯನ್ನು ನಾಮಿನೇಟ್ ಮಾಡ್ತಾರೆ. ನಾವು ಫಸ್ಟ್ ನೋಡ್ಬ ನೋಡಬೇಕಾದದ್ದು ನಮಗೆ ಅವರಿಂದ ಪ್ರಾಬ್ಲಮ್ ಇದೆಯಾ ಅಲ್ವಾ. ನಮಗೆ ಪ್ರಾಬ್ಲಮ್ ಇಲ್ಲ ಅಂತ ಆದಮೇಲೆ ಬೇರೆಯವರಿಗೆ ಪ್ರಾಬ್ಲಮ್ ಇದ್ದರೆ ಅವ್ರು ನೋಡ್ಕೊಳ್ತಾರೆ ಅಲ್ವಾ, ಅವರು ಅವರ ಸರದಿ ಬರುವಾಗ ಅದಕ್ಕೆ ರೀಸನ್ ಕೊಡ್ತಾರೆ. ಇದು ಏನಾಗ್ತದೆ ಅಂತ ಹೇಳಿದರೆ, ಜನರು ಅವಳಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗ ನಾನು ಕೂಡ ಅವಳನ್ನು ತುಂಬ ಸಪೋರ್ಟ್ ಮಾಡ್ತೇನೆ. ನಾನು ಇವಾಗ ಹಂಡ್ರೆಡ್ ಓಟ್ ಇದ್ದರೆ ಒಮ್ಮೊಮ್ಮೆ ಹಂಡ್ರೆಡ್ ಓಟು ಕೂಡ ಅವಳಿಗೆ ಹಾಕಿ ಬಿಡ್ತೇನೆ, ಇಲ್ಲದಿದ್ದರೆ ಒಮ್ಮೊಮ್ಮೆ ಬೇರೆ ಯಾರಾದರೂ ಕಂಟೆಂಟ್ ಕಂಟೆಸ್ಟ್ ಇಷ್ಟ ಇದ್ದರೆ ಅವರಿಗೆ ಶೇರ್ ಮಾಡಿ ಹಾಕ್ತೇನೆ ನಾನು. ಇದು ಓವರ್ ಕಾನ್ಫಿಡೆನ್ಸ್ ಯಾಕೋ ಅತಿಯಾಗಿದೆ ಅಂತ ಅನಿಸ್ತಾ ಉಂಟು. ಜನರು ಅವಳನ್ನು ಏನು ಮಾಡಿದರೆ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳುವ ಎಲ್ಲೋ ಒಂದು ಓವರ್ ಕಾನ್ಫಿಡೆನ್ಸ್ ಆ ಮೈಂಡಲ್ಲಿ ಕೂತಿದೆ ಅವಳದು. ಹಾಗೆ ನಾನು ಅವಳು ಎಲಿಮಿನೇಷನ್ ಆಗಬೇಕು ಅಂತ ಯಾವತ್ತೂ ಅನಿಸುತ್ತಿಲ್ಲ. ಯಾಕೆ ಅಂತ ಹೇಳಿದರೆ ಅವಳು ಫೈನಲಲ್ಲಿ ಇರಬೇಕು. ಆದರೆ ಈ ಸಲ ಮಾತ್ರ ನಾನು ವೋಟ್ ಮಾಡುವಾಗ ಕೆಲವು ಸಲ ಹಾಕದೆ ಕೂಡ ಇರ್ಬೋದು, ಕೆಲವು ಸಲ ಸ್ವಲ್ಪ ಕಮ್ಮಿ ಕೂಡ ಹಾಕ್ಬೋದು. ಹಾಗೆ ತುಂಬ ಜನರಿಗೆ ಅಸಮಾಧಾನ ಇರ್ಬೋದು ಈ ಒಂದು ನಿನ್ನೆಯ ಏನು ಬಿಗ್ ಬಾಸ್ ನೋಡಿ. ಮತ್ತು ಗಿಲ್ಲಿದು ಕೂಡ ನನಗೆ ಫಸ್ಟ್ ಫಸ್ಟ್ ಗಿಲ್ಲಿದು ಇಷ್ಟ ಆಗ್ತಾ ಇತ್ತು. ಇವಾಗ ಗಿಲ್ಲಿದು ಕೂಡ ಯಾಕೋ ಕೆಲವೊಂದು ಕಡೆ ಅವನು ಸ್ಟ್ರಾಟಜಿ ಮಾಡ್ತಾ ಇದ್ದಾನ ಅಂತ ಅನಿಸ್ತದೆ. ಇವಾಗ ನನ್ನ ನೋಡುವ ಮಟ್ಟಿಗೆ ನನಗೆ ಕರೆಕ್ಟ್ ಅಂತ ಅನಿಸೋದು ಪರ್ಫೆಕ್ಟ್ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಯಾರು ಕೂಡ ಕರೆಕ್ಟ್ ಇರುವುದಿಲ್ಲ ಅಲ್ವಾ. ಇವಾಗ ನಾನು ಕೂಡ ನಾನು ಕೂಡ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಎಲ್ಲದರಲ್ಲಿ ಕರೆಕ್ಟ್ ಅಂತ ಹೇಳಲಿಕ್ಕಾಗೋದಿಲ್ಲ. ಏನಾದರೂ ಒಂದು ನನ್ನದು ಕೂಡ ಮಿಸ್ಟೇಕ್ ಇರ್ಬೋದು. ಇವಾಗ ನನ್ನ ವ್ಲಾಗ್ ನೋಡುವವರಿಗೆ ಕೂಡ ಕೆಲವೊಂದು ಮಿಸ್ಟೇಕ್ ನನ್ನದು ಕಾಣ್ಬೋದು, ಇದು ಸರಿ ಇಲ್ಲ, ಈ ರೀತಿ ಮಾತಾಡೋದು ಸರಿ ಇಲ್ಲ, ಹಾಗೆ ಎಲ್ಲರೂ ಕೂಡ ಪರ್ಫೆಕ್ಟ್ ಅಲ್ಲ. ಆದರೆ ಇವಾಗ ನೋಡುವಾಗ ನನಗೆ ಆ ರಘು ಸ್ವಲ್ಪ ಕರೆಕ್ಟ್ ಅಂತ ಅನಿಸ್ತಾ ಇದೆ. ಡಿಸಿಷನ್ ಎಲ್ಲ ತೆಗೆಯುವಾಗ ಕರೆಕ್ಟಾಗಿ ಡಿಸಿಷನ್ ತೆಗಿತಾನೆ. ಹೆಣ್ಣು ಮಕ್ಕಳಿಗೆ ತಾಳ್ಮೆ ತುಂಬ ಇಂಪಾರ್ಟೆಂಟ್ ಅಲ್ವಾ. ತಾಳ್ಮೆ ಎಷ್ಟಿರ್ತದೆ ನೋಡಿ ಅಷ್ಟು ನಾವು ಎತ್ತರಕ್ಕೆ ಹೋಗ್ ಹೋಗ್ತೇವೆ ಅಲ್ವಾ. ಎಲ್ಲೋ ಇವಾಗ ಇವಾಗ ರಕ್ಷಿತಾ ಆ ತಾಳ್ಮೆ ಸ್ವಲ್ಪ ಕಳೆದುಕೊಳ್ತಾ ಇದ್ದಾಳೆ ಅಂತ ನಿನ್ನೆದ್ರಲ್ಲಿ ನನಗೆ ಅನಿಸಿತು. ಇಲ್ಲಿವರೆಗೆ ನನಗೆ ಅಷ್ಟೇನು ಅನಿಸ್ಲಿಲ್ಲ ಅವಳನ್ನಾಗೆ. ತುಂಬ ಇಷ್ಟಪಡ್ತಾ ಇದ್ದೆ ನಾನು ಅವಳನ್ನು, ಅವಳ ಮಾತಾಗಲಿ ಎಲ್ಲ ನನಗೆ ಇಷ್ಟ. ಆದರೆ ನಿನ್ನೆದು ಮಾತ್ರ ತುಂಬ ಒಂಥರ ಬೇಸರ ಆಯಿತು. ಸ್ವಲ್ಪ ಓವರಾಗಿ ಕಾವ್ಯನ ಹತ್ರ ರಿಯಾಕ್ಟ್ ಮಾಡಿದ್ಲು ಅಂತ ಕೂಡ ಅನಿಸಿತು ನನಗೆ. ಹೇಳಿದ ರೀಸನ್ ಕರೆಕ್ಟ್ ಇತ್ತು, ಅದು ಹೇಳುವ ರೀಸನ್ ಉಂಟು, ಅದು ಅದು ಹೇಳುವ ಶೈಲಿ ಸರಿ ಇಲ್ಲ ಇತ್ತು ಅಂತ ಅನಿಸಿತು ನನಗೆ. ಅಷ್ಟು ಹಾರಾಡಿ ಹಾರಾಡಿ ಹೇಳಬೇಕು ಅಂತ ಏನೂ ಇಲ್ಲ ಆಯ್ತಲ್ವಾ. ನಾರ್ಮಲಾಗಿ ಕೂಡ ಹೇಳ್ಬೋದು. ಕಾವ್ಯ ಯಾವ ರೀತಿ ಹೇಳಿದ್ಲು ಅದೇ ರೀತಿ ಅವಳಿಗೆ ರೀಸನ್ ಕೊಡ್ಬೋದು. ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾರನ್ನು ಕೂಡ ಫ್ರೆಂಡ್ ಫ್ರೆಂಡ್ಸ್ ಆಗಿ ನೋಡಲಿಕ್ಕಂತೂ ಸಾಧ್ಯ ಇಲ್ಲ. ಇವಾಗ ಅವಳು ಹೇಳಿದ್ಲು ನಿನ್ನೆ, ನಾನು ಕೂಡ ಟಾಪಲ್ಲಿ ಇರ್ತೇನೆ, ನನ್ನ ಜೊತೆ ಮಾಳುವನ್ನು ಕೂಡ ಕರೆದುಕೊಂಡು ಹೋಗ್ತೇನೆ ಅಂತ. ಅದು ಖಂಡಿತ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದರೆ ಅದು ಜನರು ತೀರ್ಮಾನ ಮಾಡೋದಲ್ಲ, ಯಾರನ್ನು ಕರ್ಕೊಂಡು ಹೋಗಬೇಕು ಯಾರನ್ನು ಕರ್ಕೊಂಡು ಹೋಗಬಾರ್ದು ಅಂತಲ್ವಾ. ಅವಳು ಆ ತೀರ್ಮಾನ ಮಾಡಿದರೆ ಆಗೋದಿಲ್ಲ. ಅವಳು ಆ ಥರ ತೀರ್ಮಾನ ಮಾಡಿದರೆ ಅವಳೇ ಅವಳ ಗುಂಡಿ ತೋಡಿದಾಗೆ ಅಲ್ವಾ. ಇನ್ನು ವೀಕ್ಲಿ ಆ ಸುದೀಪ್ ಸರ್ ಬಂದು ಎಲ್ಲಿಯಾದರೂ ಬುದ್ಧಿ ಹೇಳುವಾಗ ಇನ್ನು ಟಾರ್ಗೆಟ್ ಮಾಡೋದು ಸುದೀಪ್ ಸರನ್ನು ಕೆಲವರು. ಲಾಸ್ಟ್ ಟೈಮ್ ರಕ್ಷಿತನಿಗೆ ಬುದ್ಧಿ ಹೇಳಿದ್ದಕ್ಕೆ ತುಂಬ ಜನರು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ, ಸುದೀಪ್ ಸರನ್ನು ಟಾರ್ಗೆಟ್ ಮಾಡ್ತಾರೆ. ಸುದೀಪ್ ಸರ್ ಏನು ಮಾಡ್ತಾರೆ ಅಂತ ಹೇಳಿದರೆ ತಪ್ಪಿದ್ದನ್ನು ಕರೆಕ್ಟ್ ಮಾಡ್ತಾರೆ ಅಲ್ವಾ. ಕರೆಕ್ಟ್ ಮಾಡೋದು ಅವರ ಕೆಲಸ ಅಲ್ವಾ. ಮತ್ತು ನನಗನ್ನಿಸೋದಿಲ್ಲ ಅವರು ಯಾರನ್ನಾದರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಫೇವರಿಸಮ್ ಮಾಡ್ತಾರೆ ಅಂತ. ರಕ್ಷಿತದ್ದು ಕರೆಕ್ಟ್ ಇದ್ದರೆ ಕರೆಕ್ಟ್ ಅಂತ ಹೇಳ್ತಾರೆ, ಇಲ್ಲ ಅಂತ ಇದ್ದರೆ ಇಲ್ಲ ಅಂತ ಹೇಳೋದಲ್ವಾ. ಇವಾಗ ನನಗೆ ರಕ್ಷಿತಾ ಶೆಟ್ಟಿನ ತುಂಬ ಇಷ್ಟ ಅಂತ ಇಷ್ಟ ಅಂತ ನಾನು ಎಷ್ಟೋ ಸಲ ಇಲ್ಲಿವರೆಗೆ ನಾನು ವ್ಲಾಗ್ ಮಾಡುವ ಎಡೆಯಲ್ಲಿ ಬಿಗ್ ಬಾಸ್ನ ಬಗ್ಗೆ ಕೂಡ ಮಾತಾಡಿದ್ದೇನೆ, ರಕ್ಷಿತಾ ಶೆಟ್ಟಿಯ ಬಗ್ಗೆ ಹೊಗಳಿದ್ದೇನೆ ವಿನಃ ಇಷ್ಟ ಆಗಲಿಲ್ಲ ಅಂತ ಎಲ್ಲಿ ಕೂಡ ಹೇಳಲಿಲ್ಲ. ಮಾತ್ರ ನಿನ್ನೆದು ಮಾತ್ರ ಇಷ್ಟ ಆಗಲಿಲ್ಲ, ಅದನ್ನು ಡೈರೆಕ್ಟಾಗಿ ಹೇಳ್ತಾ ಇದ್ದೇನೆ, ಇಷ್ಟ ಆಗಿಲ್ಲ ನನಗೆ ಅವಳ ನಿನ್ನೆಯ ಒಂದು ಕ್ಯಾರೆಕ್ಟರ್ ಇಷ್ಟ ಆಗಲಿಲ್ಲ. ಮುಂದೆ ಚೇಂಜ್ ಆಗ್ಬೋದು, ಹಾಗೆ ಇರ್ ಹಾಗೆ ಇರಬೇಕು ಅಂತಿಲ್ಲ. ಕೆಲವು ಸಲ ಇವತ್ತಿನ ಎಪಿಸೋಡಲ್ಲಿ ಒಳ್ಳೆ ರೀತಿ ಕೂಡ ಆಡ್ಬೋದಲ್ವ. ಲಾಸ್ಟ್ ವೀಕ್ ಇದು ಕೊಟ್ಟಿದ್ರಲ್ಲ, ಯಾವುದು ಹೋಟೆಲ್ ಟಾಸ್ಕ್ ಅಲ್ವಾ, ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ರಕ್ಷಿತಾ ಶೆಟ್ಟಿಯನ್ನು. ಒಂದು ಗೆಸ್ಟನ್ನು ಯಾವ ರೀತಿ ಟ್ರೀಟ್ ಮಾಡಬೇಕು ಆ ರೀತಿ ಅವಳು ಟ್ರೀಟ್ ಮಾಡಿದ್ದಾಳೆ. ಎಲ್ಲರಿಗಿಂತ ಇಷ್ಟ ಆದದ್ದು ನನಗೆ ಅವಳನ್ನೇ ಲಾಸ್ಟ್ ವೀಕಲ್ಲಿ. ಆದರೆ ನೋಡುವ ಮುಂದೆ ಏನಾಗ್ತದೆ ಅಂತ. ನನಗೆ ನಾನು ಈ ಟಾಪಿಕ್ ಮಾತಾಡಲಿಕ್ಕೆ ಕಾರಣ, ಯಾವಾಗಲೂ ನಾನು ರಕ್ಷಿತಾ ಶೆಟ್ಟಿನ ಹೊಗಳುವಾಗ ಕೆಲವು ಯಾರಾದರೂ ಅನ್ ಅಂದ್ಕೊಳ್ಬೋದು.
ತಪ್ಪು ಮಾಡುವಾಗ ಹೇಳುವುದಿಲ್ಲ ಅಂತ. ಅದಕ್ಕೋಸ್ಕರ ಈ ಟಾಪಿಕ್ ಬಗ್ಗೆ ಮಾತಾಡಿದೆ ನಾನು. ಆದರೆ ರಕ್ಷಿತಾ ಶೆಟ್ಟಿಗೆ ಉಂಟಲ್ಲ, ಮಾನವೀಯತೆ ಮಾತ್ರ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಇದೆ. ಇಷ್ಟು ದಿನ ನೋಡಿದ್ರಲ್ಲಿ ಗೊತ್ತಾಗ್ತದೆ ಮಾನವೀಯತೆ ಅಂತೂ ಇದೆ. ಆದರೆ ಕೆಲವೊಂದು ಕಡೆಯಲ್ಲಿ ಆ ಡಿಸಿಷನಿಂದ, ಅವಳು ತೆಗೆಯುವ ಡಿಸಿಷನಿಂದ ಅವಳಿಗೆ ನಾಳೆ ಅದರಿಂದ ಮುಳ್ಳಾಗ್ಬೋದಲ್ವಾ. ಅದೊಂದು ಕರೆಕ್ಟ್ ಮಾಡಿದರೆ ಮುಂದೆ ಅವಳು ಖಂಡಿತ ಅವಳು ಫೈನಲಿಗಂತೂ ಬರಲೇಬೇಕು ಅಂತ ನನ್ನ ಆಸೆ. ಫೈನಲಿಗಳು ಬರ್ತಾಳೆ. ಹಾಗೆ ಸಪೋರ್ಟ್ ಮಾಡಿ ಅವಳಿಗೆ. ತಪ್ಪು ಎಲ್ಲರೂ ಕೂಡ ಮಾಡ್ತಾರಲ್ವ, ತಪ್ಪು ಒಬ್ಬರಿಂದ ಆಗೋದು ಸಹಜ ಅಲ್ವಾ. ಮನುಷ್ಯ ಆದ ಮೇಲೆ ಅವನಿಂದ ತಪ್ಪು ಆಗೇ ಆಗ್ತದೆ. ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜು ತಪ್ಪು ಮಾಡದೇ ಇರುವ ವ್ಯಕ್ತಿ ಯಾರು ಕೂಡ ಇರುವುದಿಲ್ಲ. ಕೆಲವು ಸಲ ಲೈಫಲ್ಲಿ ಎಡವುತ್ತಾರಲ್ವ, ಅದನ್ನು ಸರಿ ಮಾಡಿ ಹೋಗೋದೇ ಜೀವನ ಅಲ್ವಾ. ಹಾಗೆ ಬಿಗ್ ಬಾಸಲ್ಲಿ ಕೂಡ ಅದೊಂಥರ ಬಿಗ್ ಬಾಸ್ ಅಂತ ಹೇಳೋದು ಮನೆಯಿಂದ ಅಲ್ವಾ. ಅವಳು ಮಾಳುವನ್ನು ತುಂಬ ಇಷ್ಟಪಟ್ಟಿದ್ದಾಳೆ, ಅದಕ್ಕೋಸ್ಕರ ಆ ರೀತಿ ಬಿಹೇವ್ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮ್ಮನ್ನು ತುಂಬ ಇಷ್ಟಪಟ್ಟವರು ಇಷ್ಟಪಟ್ಟವರಿಗೆ ಏನಾದರೂ ಬೇಸರ ಆಗ್ತದೆ ಅಂತ ಹೇಳುವಾಗ ನಮ್ಮ ಮನಸ್ಸಿಗೆ ಸ್ವಲ್ಪ ಬೇಸರ ಆಗ್ತದಲ್ವ, ಅದು ಅಲ್ಲಿ ಅವಳು ತೋರಿಸ್ತಾ ಇದ್ದಾಳೆ. ಆದರೆ ಬಿಗ್ ಬಾಸ್ ಮನೆ ಅಂತ ಮಾತ್ರ ಅವಳು ಮರ್ತಿದ್ದಾಳೆ. ಬಿಗ್ ಬಾಸಲ್ಲಿ ಅವಳು ಬೇರೆಯವ್ರನ್ನ ಗೆಲ್ ನಾವು ಬೇರೆಯವರನ್ನು ಗೆಲ್ಲಿಸ್ಲಿಕ್ಕೆ ಹೋಗ್ತೇವೆ ಅಲ್ವಾ, ನಮ್ಮನ್ನು ನಾವು ಗೆಲ್ ಗೆಲ್ಲಬೇಕು ಅಂತ ಹೋಗ್ತೇವೆ ಅಲ್ವಾ. ಅದು ಎಲ್ಲೋ ಅವಳು ಮರ್ತ ಹಾಗೆ ಅನಿಸಿತು ನನಗೆ ನಿನ್ನೆ. ಹಾಗೆ ಈ ಟಾಪಿಕನ್ನು ನಾನು ಇಲ್ಲಿಯೇ ನಿಲ್ಲಿಸ್ತೇನೆ. ಮುಂದೆ ಹಾಗೆ ಇವತ್ತಿನ ಟಾಪಿಕ್ನ ಬಗ್ಗೆ ನಿಮಗೆ ಅನಿಸಿದ್ದು ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಹಾಗೆ ಈ ಒಂದು ಟಾಪಿಕ್ ಇಲ್ಲಿಗೆ ನಿಲ್ಲಿಸಿ ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಇಷ್ಟಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. Thank you.